ನೀವು ಫಸ್ಟ್ ಕಿಸ್ ಮಾಡಿದ್ದು?
ಮಾ ಮಾಡ್ತಾನೆ ಇರ್ತೀನಿ ಯಾವಾಗ ಗೊತ್ತು.
ಫಸ್ಟ್ ವ್ಯರಾಸ ನಾವು ಫಸ್ಟ್ ನಿಮ್ಮ ಯಾವಾಗ
ಡೇಟ್ ನೆನಪಿಲ್ಲ.
ಡೇಟ್? ಓಕೆ, ಅಟ್ಲೀಸ್ಟ್ ಹ್ಮ್
ಸಂದರ್ಭ ಬಾಸ್
ಒಂದು ಎಲ್ಲೋ ಮೂವಿ ಮುಗಿಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ಕಾರಲ್ಲಿ ನಿರಂಜನ್ ಕೊಟ್ಟಿದ್ದು, ಬಾ ಹತ್ರ ಬಾ ಹತ್ರ ಬಾ ಏನೋ ಹೇಳ್ಬೇಕು ಅಂತ ಬಿಟ್ಟು ಕೆನ್ನೆಗೆ ಮುತ್ಕೊಟ್ಟ
ನಿನ್ಗೆನಾ? ಅಲ್ಲ ಕಣೆ,
<laughs> ನನಗೆ.
ನೋಡಿ.
ಯಾವ ಸಿನಿಮಾ?
ಆಶಿಕಿ ಟು.
ಓ ಕರೆಕ್ಟ್ ಕರೆಕ್ಟ್.
ಸೊ ನಿಮ್ಮ ನಿಮ್ಮ ನೀವು ಅವ್ರಿಗೆ ಕೊಟ್ಟಿದ್ದು ಫಸ್ಟ್ ಗಿಫ್ಟ್?
ಸೀರೆ.
ನೀವು?
ನಾನು ಏನು ಕೊಟ್ಟಿದ್ದೆ? Watch watch.
Okay.
ನಿನ್ನ ಟೈಮ್ ಇನ್ಮೇಲೆ ನೋಡ್ಕೋ ಅಂದ್ಬಿಟ್ಟು ಕೊಟ್ಲು.
ಯಾರು ಜಾಸ್ತಿ ಲವ್ ಮಾಡ್ತೀರಾ?
ನಾನೇ.
ಅವಳೆ ಅಂತಾನೆ ಹೇಳ, ಏನು ತೊಂದರೆ?
ಓಕೆ. ಯಾರು ಕಾಂಪ್ರಮೈಸ್ ಫಸ್ಟ್ ಆಗ್ತೀರಾ?
ನಾನೇ.
ಅವನೇ.
ಓಕೆ. ಯಾರು ಜಗಳ ಜಾಸ್ತಿ ಮಾಡ್ತೀರಾ?
ಓ ಅವಳೆ ಅವಳೆ ಅವಳೆ, ಮುಲಾಜೆ ಇಲ್ಲ.
ನಾನೇ ನಾನೇ.
ಸೊ ಟೈಟಲ್ ಅವ್ರಿಗೇನಾ?
ಅಫ್ಕೋರ್ಸ್ ಟೈಟಲ್ ವಿನ್ನರ್ ಅವರು, ಟೈಟಲ್ ಸ್ಪಾನ್ಸರ್ ಅವರೇ, ಟೈಟಲ್ ವಿನ್ನರ್ ಅವರೇ.
ಹ್ಞೂ.